ಯುದ್ಧದಲ್ಲಿ ಪಾಂಡವರು ಕಠಿಣ ಹೋರಾಟ ನಡೆಸಿ ಕೊನೆಗೆ ಜಯವನ್ನು ಪಡೆದರು. ಆದರೆ ಆ ಜಯವು ಸುಮ್ಮನೆ ಅವರ ಪಾಲಿಗೆ ಸಿಹಿಯಾಗಿರಲಿಲ್ಲ. ಭೀಷ್ಮ, ದ್ರೋಣ, ಕರ್ಣ, ದುಶಾಸನ, ದುರ್ಮುಖ, ಶಕುನಿ ಮುಂತಾದ ಮಹನೀಯರು ಯುದ್ಧದಲ್ಲಿ ಬಲಿಯಾಗಿದ್ದರು. ಅನೇಕ ಕೋಟ್ಯಾಂತರ ಸೈನಿಕರ ರಕ್ತದಿಂದ ಭೂಮಿ ನಡುಗಿತ್ತು. Draupadi ಯ ಮಗರು ಉಪಪಾಂಡವರು ಅಶ್ವತ್ಥಾಮನ ದಾಳಿಯಿಂದ ಹತ್ಯೆಯಾಗಿದ್ದರು. ಈ ಹಿನ್ನೆಲೆಯಲ್ಲಿ ಪಾಂಡವರು ಪಡೆದ ಜಯವು ನೋವು, ಪಶ್ಚಾತ್ತಾಪ, ಶೋಕಗಳಿಂದ ತುಂಬಿತ್ತು. ರಾಜ್ಯಭಾರವನ್ನು ಸ್ವೀಕರಿಸಿದರೂ ಪಾಂಡವರು ಒಳಗೆ ಶಾಂತಿಯನ್ನು, ಸಮಾಧಾನವನ್ನು ಅನುಭವಿಸಲಿಲ್ಲ. ಯುದ್ಧದ ಪಾಪ. ರಾಜ್ಯಭಾರವನ್ನು ಹಸ್ತಾಂತರಿಸಿದ ಬಳಿಕ ಪಾಂಡವರು ಲೋಕಸಂಗತಿ ತೊರೆದು ಹಿಮಾಲಯದತ್ತ ಧರ್ಮಯಾತ್ರೆಗೆ ಹೊರಟರು. ಇದನ್ನು ಮಹಾಪ್ರಸ್ಥಾನಿಕ ಪರ್ವ ಎಂದು ಕರೆಯುತ್ತಾರೆ. Draupadi ಯೂ ಸಹ ಪತಿಗಳೊಂದಿಗೆ ಹೊರಟಳು. ಆ ಸಮಯದಲ್ಲಿ ಅವರು ಭಾರೀ ಆಭರಣ, ಸಂಪತ್ತು, ಆಯುಧಗಳನ್ನು ತ್ಯಜಿಸಿ ಕೇವಲ ಕಂಬಳಿಯೊಡ್ಡುಕೊಂಡು ನಡೆದು ಹೋದರು. ಅವರೊಂದಿಗೆ ಒಂದು ನಾಯಿ ಸಹ ಸೇರಿಕೊಂಡಿತ್ತು. ಈ ಯಾತ್ರೆಯ ಉದ್ದೇಶವು ಭೌತಿಕ ಬಂಧನವನ್ನು ತೊರೆದು ದೇವಲೋಕಕ್ಕೆ ಏರಬೇಕೆಂಬುದಾಗಿತ್ತು. Draupadi ಯ ಪತನ. ಯಾತ್ರೆಯ ಮಧ್ಯದಲ್ಲಿ ಮೊದಲಿಗೆ Draupadi ಯು ಬಿದ್ದು ಪ್ರಾಣಬಿಟ್ಟಳು. ಭೀಮನು ಯುಧಿಷ್ಠಿರನನ್ನು ಕೇಳಿದನು, ಅವಳು ಶೀಲವಂತೆ, ಧರ್ಮನಿಷ್ಠೆ, ಪತಿವ್ರತೆಯು, ಆದರೆ ಏಕೆ ಬಿದ್ದಳು? ಯುಧಿಷ್ಠಿರನು ಉತ್ತರಿಸಿದನು, Draupadi ಎಲ್ಲ ಪಾಂಡವರಲ್ಲೂ ಅರ್ಜುನನನ್ನು ಹೆಚ್ಚು ಪ್ರೀತಿಸಿದ್ದಳು. ಪತಿಪತ್ನಿಗಳಲ್ಲಿ ಸಮಾನ ಪ್ರೀತಿ ಇರಬೇಕಾದರೂ ಅವಳ ಹೃದಯದಲ್ಲಿ ಅಸಮಾನತೆ ಇದ್ದಿತು. ಅದೇ ಅವಳ ಪತನಕ್ಕೆ ಕಾರಣವಾಯಿತು. ಆರು. ಸಹದೇವನ ಪತನ. ಮುಂದೆ ಸಹದೇವನ ಬಿದ್ದು ಹೋದನು. ಅವನು ಜ್ಞಾನದಲ್ಲಿ ಶ್ರೇಷ್ಠನೆಂದು, ತನ್ನ ಚಾತುರ್ಯದಲ್ಲಿ ತಾನೇ ಮಹಾನೆಂದು ಭಾವಿಸಿದ್ದನು. ಅವನ ಅಹಂಕಾರವೇ ಅವನ ಪತನಕ್ಕೆ ಕಾರಣವಾಯಿತು.
ನಕುಲನ ಪತನ. ನಂತರ ನಕುಲನು ಕುಸಿದು ಬಿದ್ದನು. ಅವನು ಅಪರೂಪದ ಸೌಂದರ್ಯ ಹೊಂದಿದ್ದನು. ಆದರೆ ತನ್ನ ರೂಪದ ಮೇಲೆ ಗರ್ವ ಬೆಳೆಸಿಕೊಂಡಿದ್ದನು. ತನ್ನ ಸೌಂದರ್ಯದಿಂದ ತಾನೇ ಶ್ರೇಷ್ಠನೆಂದು ಭಾವಿಸಿದ್ದನು. ಆ ದರ್ಪವೇ ಅವನ ಪತನಕ್ಕೆ ಕಾರಣವಾಯಿತು. ಎಂಟು. ಅರ್ಜುನನ ಪತನ. ಅನಂತರ ಮಹಾಯೋಧಿ ಅರ್ಜುನನೂ ಬಿದ್ದನು. ಕೃಷ್ಣನ ಪ್ರಿಯ ಸ್ನೇಹಿತ, ಗಾಂಡೀವಧಾರಿ, ಅನೇಕ ಶೌರ್ಯಗಳನ್ನು ತೋರಿದ ಅರ್ಜುನನು ಏಕೆ ಪತನಗೊಂಡನು? ಯುಧಿಷ್ಠಿರನು ಹೇಳಿದನು, ಅರ್ಜುನನು ತನ್ನ ಧನುರ್ವಿದ್ಯೆಯಲ್ಲಿ ತಾನೇ ಶ್ರೇಷ್ಠನೆಂದು ಗರ್ವಿಸಿದ್ದನು. ತನ್ನ ಬಾಣಬಲವನ್ನು ಲೋಕಕ್ಕಿಂತ ಮೇಲಾಗಿ ಎಣಿಸಿದ್ದನು. ಆ ದರ್ಪವೇ ಅವನ ಪತನಕ್ಕೆ ಕಾರಣವಾಯಿತು. ಒಂಬತ್ತು. ಭೀಮನ ಪತನ. ಮುಂದೆ ಬಿದ್ದನು ಭೀಮನು. ಅವನ ಶಕ್ತಿ ಅಪಾರ. ಆದರೆ ಅವನು ತನ್ನ ಬಲದ ಮೇಲೆ ಅತಿಯಾದ ಗರನವಿಟ್ಟಿದ್ದನು. ಜೊತೆಗೆ ಅವನು ಭಕ್ಷಪ್ರಿಯ, ಕೋಪಿಷ್ಠ. ಈ ದುರ್ಗುಣಗಳೇ ಅವನ ಪತನಕ್ಕೆ ಕಾರಣವಾದವು.
ಹತ್ತು. ಯುಧಿಷ್ಠಿರ ಮತ್ತು ನಾಯಿ. ಎಲ್ಲರ ನಂತರ ಉಳಿದವನು ಯುಧಿಷ್ಠಿರ. ಅವನು ತನ್ನ ಅಚಲ ಧರ್ಮನಿಷ್ಠೆಯಿಂದ ಮುಂದೆ ಸಾಗುತ್ತಿದ್ದನು. ಅವನೊಂದಿಗೆ ಆ ನಾಯಿ ಸಹ ನಡೆದುಕೊಂಡು ಹೋಗುತ್ತಿದ್ದಿತು. ಕೊನೆಗೆ ಇಂದ್ರನು ಸ್ವರ್ಗದಿಂದ ರಥ ಕಳುಹಿಸಿದನು. ಯುಧಿಷ್ಠಿರನು ಏರಲು ಸಿದ್ಧನಾದಾಗ ಇಂದ್ರನು ನಾಯಿಯನ್ನು ಬಿಟ್ಟು ಬರಲು ಹೇಳಿದನು. ಆದರೆ ಯುಧಿಷ್ಠಿರನು ಹೇಳಿದನು, ಈ ನಾಯಿ ನನ್ನೊಂದಿಗೆ ಕೊನೆಯವರೆಗೂ ಬಂದಿದೆ, ಇದನ್ನು ಬಿಟ್ಟು ಹೋಗುವುದು ನನ್ನ ಧರ್ಮಕ್ಕೆ ವಿರುದ್ಧ. ಈ ಮಾತು ಕೇಳಿದ ನಾಯಿ ತಕ್ಷಣ ಧರ್ಮದೇವನ ರೂಪ ತಾಳಿದನು. ಇದು ಯುಧಿಷ್ಠಿರನಿಗೆ ಕೊನೆಯ ಪರೀಕ್ಷೆಯಾಗಿತ್ತು. ಅವನು ಅದನ್ನು ಯಶಸ್ವಿಯಾಗಿ ತೇರ್ಗಡೆಗೊಂಡನು. ಆಮೇಲೆ ಯುಧಿಷ್ಠಿರನು ಶರೀರ ಸಹಿತವಾಗಿ ಸ್ವರ್ಗಕ್ಕೆ ಏರಿದನು. ಇತರ ಪಾಂಡವರು ಮತ್ತು Draupadi ಯು ತಮ್ಮ ಪಾಪಪುಣ್ಯದ ಪ್ರಕಾರ ಮಧ್ಯದಲ್ಲಿ ಬಿದ್ದರೂ ಅವರು ಆತ್ಮರೂಪದಲ್ಲಿ ಸ್ವರ್ಗವನ್ನು ಸೇರಿದರು. ಪಾಂಡವರು ದೀರ್ಘಕಾಲದ ಬಳಿಕ ದೇವಲೋಕದಲ್ಲಿ ಕೃಷ್ಣನೊಂದಿಗೆ ಪುನಃ ಒಂದಾದರು.